ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ ಇವತ್ತು ಮತ್ತೆ ಅಚ್ಚರಿ ಜಾಗಗಳನ್ನು ತೋರಿಸ್ತಾನ ಚಿನ್ನಯ್ಯ ಅನ್ನೋ ಪ್ರಶ್ನೆ. ಮೀಟಿಂಗು, ಸ್ಕೆಚ್ಚು, ಶೋಧ ನಡೆದ ಜಾಗದಲ್ಲಿ ಮಹಾಜರು ಮಾಡಬಹುದು. ಉಜಿರೆ ಬೆಳ್ತಂಗಡಿ ಸುತ್ತಮುತ್ತ ಇವತ್ತು ಮಹಾಜರು ಮಾಡಬಹುದಾದ ಸಾಧ್ಯತೆ ಇದೆ. ನಿನ್ನೆ ಉಜಿರೆಯ ಹಳ್ಳಿ ಮನೆ ಹೋಟೆಲ್ನಲ್ಲಿ ಮಹಾಜರು ಮಾಡಲಾಗಿತ್ತು. ಬುರುಡೆ ಕೇಸ್ ಸಂಬಂಧ ಬೇರೆ ಬೇರೆ ಜಾಗಗಳಲ್ಲಿ ಸಭೆಯನ್ನ ನಡೆಸಲಾಗಿತ್ತು. ಬಹುತೇಕ ಎಲ್ಲ ಜಾಗದಲ್ಲಿ ಮಹಜರನ್ನ ನಡೆಸಿದ SIT ಇವತ್ತು ಇನ್ನಷ್ಟು ಪ್ರದೇಶದಲ್ಲಿ ಮಹಜರು ಮಾಡಬಹುದಾದ ಸಾಧ್ಯತೆಗಳು ಇದೆ. ನೋಡಿ, ಚಿನ್ನಯ್ಯ ಮತ್ತೊಂದಷ್ಟು ಪ್ಲೇಸಸ್ಗಳನ್ನು ತೋರಿಸಬಹುದಾದ ಸಾಧ್ಯತೆ ಇದೆ. ನಾವು ಅಲ್ಲಿ ಮೀಟಿಂಗ್ ಮಾಡಿದ್ವಿ, ಇಲ್ಲಿ ಮೀಟಿಂಗ್ ಮಾಡಿದ್ವಿ, ಅಲ್ಲಿ ಸ್ಕೆಚ್ ಹಾಕಿದ್ವಿ, ಇಲ್ಲಿ ಬ್ಲೂ ಪ್ರಿಂಟ್ ತಯಾರು ಮಾಡ್ಕೊಂಡ್ವಿ, ಶೋಧ ಮಾಡೋದಕ್ಕೆ ನಾವೊಂದಷ್ಟು ಜನ ಹೋಗಿದ್ವಿ, ಇದೆಲ್ಲ ಹೇಳ್ತಾ ಇದ್ದಾನೆ. ಹಾಗಾಗಿ ಆ ಸ್ಥಳಗಳನ್ನು ಮಹಜರು ಮಾಡಲಾಗ್ತಾ ಇದೆ. ಹಾಗಾಗಿ ಇವತ್ತು ಕೂಡ ಕೆಲವೊಂದಷ್ಟು ಪ್ರದೇಶಗಳಿಗೆ ಕರ್ಕೊಂಡು ಹೋಗಬಹುದಾದ ಸಾಧ್ಯತೆ ಇದೆ. ಇವತ್ತು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ಬೆಳ್ತಂಗಡಿ ಸುತ್ತಮುತ್ತನೇ ಕೆಲವೊಂದಷ್ಟು ಜಾಗಗಳಿಗೆ ಕರ್ಕೊಂಡು ಹೋಗಬಹುದಾದ ಸಾಧ್ಯತೆ ಇದೆ. ಅಲ್ಲಿ ಇನ್ನು ಯಾರೆಲ್ಲ ಹೋಗಿದ್ರು, ಕೇವಲ ಇಲ್ಲಿವರೆಗೂ ಏನು ಹೆಸರು ಹೇಳಿದಾನೆ ಅಷ್ಟೇ ಜನನ ಅಥವಾ ಇನ್ನೂ ಯಾರಾದರೂ ಇದ್ದಾರಾ, ಏನು ಎತ್ತ ಎಲ್ಲವೂ ಕೂಡ ಗೊತ್ತಾಗಲಿದೆ. ನಿನ್ನೆ ರಾತ್ರಿವರೆಗೂ ಕೂಡ, ತಡರಾತ್ರಿವರೆಗೂ ಸಹ ಸ್ಥಳ ಮಹಜರನ್ನ ಮಾಡಲಾಗಿತ್ತು. ಮೊನ್ನೆ ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ರು. ನಿನ್ನೆ ಬೆಳ್ತಂಗಡಿಯಲ್ಲೇ ಸುತ್ತಮುತ್ತ, ಉಜಿರೆ ಸುತ್ತಮುತ್ತ ಎಲ್ಲ ಶೋಧ ಕಾರ್ಯ ಮಾಡಿದ್ದಾರೆ, ಸ್ಥಳ ಮಹಜರು ಮಾಡಿದ್ದಾರೆ. ಇವತ್ತು ಇನ್ನೊಂದಷ್ಟು ಪ್ಲೇಸಸ್ಗಳನ್ನು ತೋರಿಸಬಹುದಾದ ಸಾಧ್ಯತೆ ಇದೆ. ಅದರ ಹಿನ್ನೆಲೆಯಲ್ಲೂ ಕೂಡ ಸ್ಥಳ ಮಹಜರನ್ನ ಮಾಡಿ ತನಿಖೆಯನ್ನು ಮಾಡಬಹುದಾದ ಸಾಧ್ಯತೆ ಇದೆ. ಇವತ್ತು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೆ, ಯಾವ ಕಾರಣ ಕರ್ಕೊಂಡು ಹೋಗ್ತಾರೆ, ಯಾಕಂದರೆ ನಿನ್ನೆ ಎಲ್ಲ ಆತ ಎಲ್ಲೆಲ್ಲಿ ತಂಗಿದ್ದ, ಎಲ್ಲೆಲ್ಲಿ ಮೀಟಿಂಗ್ಗಳನ್ನು ಮಾಡಿದ್ರು, ಯಾರ್ಯಾರ ಮನೇಲಿ ಇದ್ದ, ಯಾವ್ಯಾವ ಹೋಟೆಲ್ನಲ್ಲಿ ಇದ್ದ ಅಂತ ಆತ ಹೇಳ್ಕೊಂಡಿದ್ನೋ ಅಲ್ಲಿನ ಪ್ಲೇಸಸ್ಗಳಿಗೆ ಕರ್ಕೊಂಡು ಹೋಗಿದ್ದು. ಇವತ್ತು ಈ ಮೀಟಿಂಗ್ ಮಾಡಿದ್ರ ಜೊತೆಗೆ ಇವರೆಲ್ಲ ಕುತ್ಕೊಂಡು ಸ್ಕೆಚ್ ಹಾಕಿದ್ದು, ಆಮೇಲೆ ಬ್ಲೂ ಪ್ರಿಂಟನ್ನು ಮಾಡ್ಕೊಂಡಿದ್ದಿದ್ದು, ಶೋಧ ಕಾರ್ಯವನ್ನು ಮಾಡಿದ್ದು, ಇಲ್ಲಿಗೆಲ್ಲ ಕರ್ಕೊಂಡು ಹೋಗ್ಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. SIT complete ಆಗಿ ಚಿನ್ನಯ್ಯನ ಬಳಿ ಎಲ್ಲ ಸತ್ಯವನ್ನು ತಿಳ್ಕೊಂಡು ಅದರ ತನಿಖೆಯನ್ನು ನಡೆಸ್ತಾ ಇರುವಂಥದ್ದು. ಉಜಿರೆ ಬೆಳ್ತಂಗಡಿ ಸುತ್ತಮುತ್ತ ಇವತ್ತು ಕೂಡ ಮಹಜರು ಮಾಡಬಹುದಾದ ಸಾಧ್ಯತೆ ಇದೆ.